Hi guys, welcome back to A B G Spoken English classes. ಇವತ್ತಿನ ಈ ತರಗತಿಯಲ್ಲಿ ನಾವು we are going to start a new chapter in geography, first lesson, that is the Earth Our Living Planet. ಇಲ್ಲಿ ಭೂಮಿ ನಮ್ಮ ಜೀವಂತ ಗ್ರಹ ಎಂಬ ಒಂದು ಅಧ್ಯಾಯವನ್ನು ನಾವಿವತ್ತು ಅಧ್ಯಯನ ಮಾಡ್ತಾ ಸಾಗೋಣ. ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ಪಾಠವನ್ನು ಅಧ್ಯಯನ ಮಾಡ್ತಾ ಸಾಗೋಣ. Okay dear guys, here in this lesson, the geography first lesson or first chapter, the Earth Our Living Planet, ಭೂಮಿ ನಮ್ಮ ಜೀವಂತ ಗ್ರಹ. In this chapter we learn, ಈ ಒಂದು ಚಾಪ್ಟರ್ನಲ್ಲಿ ನಾವು ಈ ವಿಷಯಗಳನ್ನು ತಿಳಿದುಕೊಳ್ಳಲಿದ್ದೇವೆ. The first one is names of the earth, ಭೂಮಿಯ ಇತರೆ ಹೆಸರುಗಳು ಅಥವಾ ಭೂಮಿಯ ಬಹಳಷ್ಟು ಹೆಸರಿನಿಂದ ಕರೆಯಲಾಗುತ್ತೆ, ಆ ಹೆಸರುಗಳನ್ನು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ. The size of the earth and distribution of water on it, ಇಲ್ಲಿ ಭೂಮಿಯ ಒಂದು ಗಾತ್ರ ಮತ್ತು ಇಲ್ಲಿ ಭೂಮಿಯ ಮೇಲೆ ಯಾವ ರೀತಿಯಾಗಿ ನೀರಿನ ಹಂಚಿಕೆಯಾಗಿದೆ ಅಥವಾ ಜಲ ಹಂಚಿಕೆಯಾಗಿದೆ ಅನ್ನೋದನ್ನು ನೋಡ್ತಾ ಇದ್ದೇವೆ. Continents and oceans of the world, ಈ ಜಗತ್ತಿನಲ್ಲಿರ್ತಕ್ಕಂಥ ಖಂಡಗಳು ಮತ್ತು ಮಹಾಸಾಗರಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ. ಲ್ಯಾಟಿಟ್ಯೂಡ್ಸ್ ಆ್ಯಂಡ್ ಲಾಂಗಿಟ್ಯೂಡ್ಸ್ ಅಂದರೆ ಅಕ್ಷಾಂಶಗಳು ಮತ್ತು ರೇಖಾಂಶಗಳ ಬಗ್ಗೆ. ಟೈಮ್ ವೇಳೆ, ಲೋಕಲ್ ಟೈಮ್ ಸ್ಥಳೀಯ ಒಂದು ಸಮಯ, ಸ್ಟ್ಯಾಂಡರ್ಡ್ ಟೈಮ್ ಅಂತಂದರೆ ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಸಮಯ, and international date and time ಬಗ್ಗೆ, ಡೇಟ್ ಲೈನ್ ಬಗ್ಗೆ ನಾವಿಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ. Oceans and continents on the world map, ಮತ್ತು ಜಗತ್ತಿನ ಒಂದು ಮ್ಯಾಪ್ ಮೇಲೆ, ನಕಾಶೆಯ ಮೇಲೆ ನಾವು ಓಷಿಯನ್ಸ್ಗಳನ್ನು ಅಂತಂದರೆ ಸ ಮಹಾಸಾಗರಗಳನ್ನು ಮತ್ತು ಈ ಖಂಡಗಳ ಬಗ್ಗೆ ನಾವು ಈ ಮ್ಯಾಪ್ನಲ್ಲಿ ನೋಡ್ತಾ ಸಾಗ್ತಾ ಇದ್ದೇವೆ ಸ್ನೇಹಿತರೆ. Okay dear students, here do you know where we are living? ನಾವು ಎಲ್ಲಿ ಜೀವಿಸುತ್ತಿದ್ದೇವೆ ಎಂಬುದು ನಿಮಗೆ ತಿಳಿದಿದೆಯೇ ಅನ್ನುವಂತಹ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. Do you know where we are living? So here the first paragraph ನಾವು we see we are living on the earth, ನಾವು ಭೂಮಿಯ ಮೇಲೆ ಜೀವಿಸುತ್ತಿದ್ದೇವೆ. We are living on the earth. It is the third planet from the sun. ಇದು ಸೂರ್ಯನಿಂದ ಮೂರನೇ ಗ್ರಹವಾಗಿದೆ. ಹಾಗಾದರೆ ಸೂರ್ಯನಿಂದ ಮೊದಲನೇ ಗ್ರಹ ಯಾವುದು ಅಂತಂದರೆ that is ಬುಧ ಗ್ರಹ ಅಂತ ಕರಿತೇವೆ. And second one is Venus ಅಥವಾ ಶುಕ್ರ ಗ್ರಹ ಅಂತ ಕರಿತೇವೆ. ಆಮೇಲೆ ಲಾ ಮೂರನೇದಾಗಿ ಬರ್ತಕ್ಕಂಥದ್ದೇ ಭೂಮಿ. The the third planet of from the sun is Earth ಅಂತ ಹೇಳ್ತಾ ಇದ್ದೇವೆ. So the earth is the home of for all forms of the life like plants, animals and human beings ಅಂತ ಹೇಳ್ತಾ ಇದ್ದಾರೆ. ಈ ಭೂಮಿ ಅಂತಕ್ಕಂಥದ್ದು ಸೌರ್ಯಗ್ರಹದಲ್ಲಿಯೇ ಏಕಮಾತ್ರ ಜೀವಿಗಳನ್ನ ಹೊಂದಿರುವಂತಹ ಗ್ರಹವಾಗಿದ್ದು, ಭೂಮಿಯ ಮೇಲೆ ಸಸ್ಯಗಳು ಅಂತಂದರೆ ಪ್ಲ್ಯಾಂಟ್ಸ್, ಪ್ರಾಣಿಗಳು ಅನಿಮಲ್ಸ್ ಆ್ಯಂಡ್ ಹ್ಯೂಮನ್ ಬೀಯಿಂಗ್ಸ್ ಮಾನವರು ಇಲ್ಲಿ ವಾಸವಾಗಿದ್ದಾರೆ. Because ಏಕೆ ಇದೇ ಗ್ರಹದ ಮೇಲೆ ಏಕೆ ಜೀವಿಗಳು ವಾಸ ಇವೆ ಅನ್ನೋದಕ್ಕೆ ಇಲ್ಲಿ ಕಾರಣವನ್ನು ಕೊಡ್ತಾ ಇದ್ದಾರೆ. Because it's suitable distance, ಇದು ಸೂರ್ಯನಿಂದ ಒಂದು ಒಂದು ಸರಿಯಾದಂತಹ ಒಂದು ದೂರದಲ್ಲಿದೆ ಅಂಥೇಳಿ from the sun and range of temperature. ಇಲ್ಲಿ ಬುಧ ಗ್ರಹದಲ್ಲಿ ಅತ್ಯಂತ ಹೆಚ್ಚು ಉಷ್ಣಾಂಶ ಇರುತ್ತೆ. ತದನಂತರದಲ್ಲಿ ಶುಕ್ರ ಗ್ರಹದಲ್ಲಿ ಭಾಳಷ್ಟು ಹೆಚ್ಚು ಉಷ್ಣಾಂಶ ಇರುತ್ತೆ. ಅದೇ ತೆರನಾಗಿ ಇಲ್ಲಿ ಭೂಮಿಲಿ ಸ್ವಲ್ಪ ಮಟ್ಟಿಗೆ ಅಂದರೆ ಜೀವಿಗಳು ವಾಸಿಸಲಿಕ್ಕೆ ಯೋಗ್ಯವಾಗಿರ್ತಕ್ಕಷ್ಟ ಯೋಗ್ಯವಾಗಿರುವಷ್ಟು ಟೆಂಪ್ರೇಚರ್ ಅಥವಾ ಉಷ್ಣಾಂಶವನ್ನು ಇದು ಹೊಂದಿರುತ್ತೆ. ಆ ಕಾರಣಕ್ಕಾಗಿ ಇಲ್ಲಿ ಎಲ್ಲ ಥರದ ಜೀವಿಗಳು, ಸಸ್ಯಗಳು ಮತ್ತು ಪಕ್ಷಿಗಳು, ಪ್ರಾಣಿಗಳು ಇಲ್ಲಿ ವಾಸವಾಗಿವೆ. ಲೈಫ್ ಸಪೋರ್ಟಿಂಗ್ ಗ್ಯಾಸಸ್ ಮತ್ತು ಇಲ್ಲಿ ಜೀವಿಗಳಿಗೆ ಪೂರಕವಾಗಿರ್ತಕ್ಕಂತಹ ಅನಿಲಗಳಿವೆ. ಅಟ್ಮಾಸ್ಫಿಯರ್ ವಾಯುಗುಣವಿದೆ ಅಥವಾ ವಾಯುಗೋಳವಿದೆ. ಆಮೇಲೆ ವಾಟರ್ ಸೈಕಲ್ ಇದೆ. ಇಲ್ಲಿ ವಾಟರ್ ಸೈಕಲ್ ಅಂದರೆ ಜಲಚಕ್ರ ಇದೆ. ಹೀಗಾಗಿ ನಾವೇನು ಕರಿಬೋದು ಅಂದರೆ the earth is living planet. ಈ ಭೂಮಿಯನ್ನು ನಾವು ಜೀವಂತ ಗ್ರಹ ಅಂತ ಕರಿತಾ ಇದ್ದೇವೆ. ಯೂನಿಕ್ ಪ್ಲ್ಯಾನೆಟ್, ಇದನ್ನು ವಿಶಿಷ್ಟವಾಗಿರ್ತಕ್ಕಂಥ ಗ್ರಹ ಅಂತ ಕರಿತಾ ಇದ್ದೇವೆ. ವಾಟ್ರಿ ಪ್ಲ್ಯಾನೆಟ್, ಇದನ್ನು ಜಲಾವೃತ ಗ್ರಹ ಅಂತ ಕರಿತಾ ಇದ್ದೇವೆ. And finally it is called as blue planet. ಇದನ್ನು ನಾವು ನೀಲಿ ಗ್ರಹ ಎಂದು ಸಹಿತ ಕರೀತಾ ಇದ್ದೇವೆ. ಇಲ್ಲಿ ನಮಗೆ ಒಂದಿಷ್ಟು ವಿಚಾರಗಳು ಗೊತ್ತಾಯಿತು. ಸೂರ್ಯನಿಂದ ನಮ್ಮ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ? ಮೂರನೆಯ ಸ್ಥಾನದಲ್ಲಿದೆ. ಜೊತೆಗೆ ಈ ಭೂಮಿಯನ್ನು ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತೆ. Our earth is called by many names, some of them living planets. ಕೆಲವೊಬ್ಬರು ಅದನ್ನು ಜೀವಂತ ಗ್ರಹ ಎಂದು ಕರೆಯುತ್ತಾರೆ, ಕೆಲವೊಬ್ಬರು ವಿಶಿಷ್ಟ ಗ್ರಹ ಎಂದು ಕರೆಯುತ್ತಾರೆ, ಕೆಲವೊಬ್ಬರು ಜಲಾವೃತ ಗ್ರಹ ಎಂದು ಕರೆಯುತ್ತಾರೆ. ಇದೇ ರೀತಿಯಾಗಿ ಇದನ್ನು ಕೆಲವರು ನೀಲಿ ಗ್ರಹ ಎಂದು ಸಹಿತ ಕರೆಯುತ್ತಾರೆ ಎಂಬುದು ನಮಗೆ ಈಗ ಅರ್ಥ ಆಯಿತು. ಇನ್ನು ಮುಂದಿನ ಒಂದು ಪ್ಯಾರಾಗ್ರಾಫನ್ನು ನೋಡೋಣ.
So let us see now size of the earth. ಇಲ್ಲಿ ಭೂಮಿಯ ಒಂದು ಗಾತ್ರ ಮತ್ತು ಆಕಾರವನ್ನು ನೋಡ್ತಾ ಹೋಗೋಣ. Distribution of land and water bodies. ಈ ಭೂಮಿಯಲ್ಲಿ ಯಾವ ರೀತಿಯಾಗಿ ಭೂಮಿ ಮತ್ತು ನೀರಿನ ಕೆಲವೊಂದಿಷ್ಟು ಮೂಲಗಳಿವೆ ಅನ್ನೋದನ್ನು ಇಲ್ಲಿ ನೋಡ್ತಾ ಹೋಗೋಣ. The earth is the fifth largest planet in the sun's family. ನಾವು when we compare with the other planets, the size of the earth is fifth one. ನಾವು ಸೌರ್ಯವ್ಯೂಹದಲ್ಲಿರ್ತಕ್ಕಂತಹ ಎಂಟು ಪ್ಲ್ಯಾನೆಟ್ಗಳಲ್ಲಿ ಇದು ಐದನೆಯ ದೊಡ್ಡ ಒಂದು ಗ್ರಹವಾಗಿದೆ, which is the earth is. And in the sun's family, sun's family means solar ಸಿಸ್ಟಮ್ನಲ್ಲಿ, ಸೌರ್ಯವ್ಯೂಹದಲ್ಲಿ ಅಂತ ಅರ್ಥ ಆಗುತ್ತೆ. The diameter of the earth is approximately four times greater than the moon. ಇಲ್ಲಿ ನಾವು ಭೂಮಿಯ ಗಾತ್ರವನ್ನು ಹೋಲಿಸಿದಾಗ ಇದು ಚಂದ್ರನಿಗಿಂತ ನಾಲ್ಕು ಪಟ್ಟು ಹೆಚ್ಚಾಗಿದೆ ಮತ್ತು ಸೂರ್ಯನಿಗಿಂತ ಒಂದು ನೂರ ಏಳು ಪಟ್ಟು ಕಡಿಮೆ ಇದೆ ಅಂತಕ್ಕಂಥದ್ದು ಅಥವಾ ಚಿಕ್ಕದಾಗಿದೆ ಅಂಥೇಳಿ ನಾವು ನೋಡ್ಬೋದಾಗಿದೆ. Approximately four times greater than the moon and it is around one hundred seven times less than that earth that the sun. ಸೂರ್ಯನಿಗಿಂತ ಒಂದೂರ ಏಳು ಏನಿದೆ ಟೈಮ್ ಏನಿದೆ ಇದು ಚಿಕ್ಕದಾಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. Next, dear students, here the total geographical area, ಒಟ್ಟು ಭೌಗೋಳಿಕ ಕ್ಷೇತ್ರ ಎಷ್ಟಿದೆ ಭೂಮಿದು ಅಂತಂದರೆ ಅದು five hundred ten million square kilometers ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಟ್ಟು ಭೌಗೋಳಿಕ ಕ್ಷೇತ್ರ, ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ ಎಷ್ಟಿದೆ? ಐದುನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಇದರಲ್ಲಿ ಅಂದರೆ ಐದುನೂರ ಹತ್ತು ಮಿಲಿಯನ್ ಸ್ಕ್ವೇರ್ ಮೀಟರ್ನಲ್ಲಿ ಸ್ಕ್ವೇರ್ ಕಿಲೋಮೀಟರ್ನಲ್ಲಿ ಮುನ್ನೂರ ಅರವತ್ತೊಂದು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಅಂದರೆ three hundred sixty one million square square kilometers equal to ಈ ಭೂಮಿಯನ್ನು ನಾವು ಈ ಶೇಕಡ ಪ್ರಮಾಣದಲ್ಲಿ ನೋಡಿದಾಗ ಎಪ್ಪತ್ತು ಪಾಯಿಂಟ್ ಎಪ್ಪತ್ತೆಂಟರಷ್ಟು ಅಂದರೆ seventy point seventy eight percentage is covered by the water. ಅಂದರೆ ಎಷ್ಟು ಭೂಮಿಯನ್ನು ಅಂದರೆ ಎಪ್ಪತ್ತು ಪಾಯಿಂಟ್ ಎಪ್ಪತ್ತೆಂಟರಷ್ಟು ಭೂಮಿಯನ್ನು ನೀರು ಏನು ಮಾಡಿದೆ, ಆವಿ ಆವರಿಸಿಕೊಂಡಿದೆ. And one forty nine million square kilometer ಅಂತಂದರೆ ಒಂದುನೂರ ನಲವತ್ತೊಂಬತ್ತು ದಶಲಕ್ಷ ಚದರ ಕಿಲೋಮೀಟರ್ನಷ್ಟು ಕ್ಷೇತ್ರವು ಅಂದರೆ ಇದನ್ನು ನಾವು ಶೇಕಡದಲ್ಲಿ ನೋಡಿದಾಗ ಇಪ್ಪತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೆರಡರಷ್ಟು is covered with the land, ಅದು ಭೂಮಿಯಿಂದ ಆವೃತವಾಗಿದೆ. ಅಂತಂದರೆ ಮಾನವ ಮತ್ತು ಇತರ ಜೀವಿ ಮತ್ತು ಈ ಇತರ ಜೀವಿಗಳಿಗೆ ವಾಸಯೋಗ್ಯವಾಗಿರ್ತಕ್ಕಂತಹ ಒಟ್ಟು ಭೂಮಿಯಲ್ಲಿ ನೂರಕ್ಕೆ ಇಪ್ಪತ್ತೊಂಬತ್ತರಷ್ಟು ಅಂದರೆ ಸರಿಸುಮಾರು ಮೂವತ್ತರಷ್ಟು ಮಾತ್ರ ಅವಕಾಶ ಇದೆ ಅಂತಕ್ಕಂಥದ್ದು. Thus the earth has unequal distribution of land and water.
So dear students, here thus the earth has unequal distribution of land and water. ಭೂಮಿಯಲ್ಲಿ ಏನಾಗಿಲ್ಲ ಅಂತಂದರೆ ನೀರು ಮತ್ತು ಭೂಭಾಗ ಎರಡೂ ಸಮಾನವಾಗಿ ಹಂಚಿಕೆಯಾಗಿಲ್ಲ. Unequal distribution of land and water. The ratio between the land and the water bodies is, ಇಲ್ಲಿ ಹೇಳ್ತಾ ಇದ್ದಾರೆ ಅವರು, ಭೂಮಿ ಮತ್ತು ನಾವು ಜಲಕ್ಕೆ ಅಥವಾ ಜಲದಿಂದ ಆವೃತವಾಗಿರ್ತಕ್ಕಂತಹ ಒಂದು ಭೂಮಿಗೂ ಏನು ಒಂದು ರೇಷಿಯೋ ನೋಡಿದರೆ ಅದು ಒಂದು ಅನುಪಾತ ಎರಡು ನಾಲ್ಕು ಮೂರರಷ್ಟಿದೆ ಅಂಥೇಳಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಮುಂದಿನ ಭಾಗವನ್ನು ಅಧ್ಯಯನ ಮಾಡೋಣ. So here the earth shapes ಅಂದರೆ ಭೂಮಿಯ ಆಕಾರ ಯಾವ ರೀತಿಯಾಗಿದೆ ಅಂತಕ್ಕಂಥ ಪ್ರಶ್ನೆಗೆ ಇಲ್ಲಿ ಉತ್ತರ ಕೊಡ್ತಾ ಇದ್ದಾರೆ ಅವರು. Here the earth surface is often described as geoid. ಇಲ್ಲಿ ಭೂಮಿಯ ಒಂದು ಆಕೃತಿಯನ್ನು ಅಥವಾ ಆಕಾರವನ್ನು ಜಿಯಾಡ್ ಅಂತಂದರೆ ಭೂಮಿಯಾಕಾರ ಅಥವಾ ಗೋಳಾಕಾರ ಎಂದು ಇಲ್ಲಿ ಲಿಟ್ರಲಿ ಹೇಳಲಾಗ್ತದೆ ಅಂಥೇಳಿ, which literally means earth shaped or oblate spheroid ಅಂತ ಹೇಳಿ ಕರಿತೇವೆ, ಅಂದರೆ ಗೋಳಾಕಾರ ಎಂದು ಅದನ್ನು ನಾವು ಕರಿತಾ ಇದ್ದೇವೆ. ಏಕೆಂದರೆ the earth is flattened at the pole and bulges at the equator ಅಂತ ಹೇಳ್ತಾ ಇದ್ದಾರೆ. ಇದರರ್ಥ ಹೀಗಿದೆ, ಈ ಭೂಮಿ ಅಂತಕ್ಕಂಥದ್ದು ಈ ನಾರ್ತ್ನಲ್ಲಿ ಸೌತ್ನಲ್ಲಿ ಏನಾಗಿದೆ ಅಂದರೆ ಚಪ್ಪಟೆ ಆಕೃತಿಯನ್ನು ಹೊಂದಿದೆ. ಆಮೇಲೆ ಈ ಇಕ್ವೇಟರ್ನಲ್ಲಿದೆಯಲ್ಲ, ಈ ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಅದೇನು ಏನಾಗಿದೆ ಅಂದರೆ ಉಬ್ಬಿದ ಆಕೃತಿಯಲ್ಲಿದೆ ಅಥವಾ ಉಬ್ಬಿದಂತಿದೆ ಅಂತೇಳಿ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. Next we see the equatorial diameter. The earth is flattened at the poles. Poles ಅಂದರೆ ಇಲ್ಲಿ north pole and south pole ಅಂತ ಕರಿತೇವೆ, ಧ್ರುವ ಪ್ರದೇಶಗಳು ಅಂತ ಕರಿತಾ ಇದ್ದೇವೆ. ಈ ನಾರ್ತ್ ಸೈಡಲ್ಲಿ ಬರ್ತಕ್ಕಂಥದ್ದು ಪೋಲ್ ಇದೆ, ಸೌತ್ ಸೈಡಲ್ಲಿ ಒಂದು ಪೋಲ್ ಇದೆ. ಅವೆರಡು ಧ್ರುವ ಪ್ರದೇಶಗಳಲ್ಲಿ ಏನಿದೆ ಅದು ಸ್ವಲ್ಪ ಚಪ್ಪಟೆ ಆಕಾರದಲ್ಲಿದೆ. ಜೊತೆಗೆ ಇನ್ನು ಇಕ್ವಾಟೋರಿಯಲ್ನಲ್ಲಿ ಏನಿದೆ ಅದು ಸ್ವಲ್ಪ ಉಬ್ಬಿದಂತಿದೆ ಅಂತ ಹೇಳ್ತಾ ಇದ್ದಾರೆ. So after that the equatorial diameter of earth earth is twelve thousand twelve thousand four hundred fifty six kilometers. ಇಲ್ಲಿ ಏನು ಅರ್ತ್ ಭೂಮಿ ಇದೆ, ಈ ಭೂಮಿ ಇಕ್ವಾಟೋರಿಯಲ್ ಡಯಾಮೀಟರ್ ಹೇಗಿದೆ ಅಂತಂದರೆ, ಇಲ್ಲಿ ಇಕ್ವಾಟೋರಿಯಲ್ ಡಯಾಮೀಟರ್ ಎಷ್ಟಿದೆ ಅಂತಂದರೆ ಹೀಗಿಂದ ರೌಂಡ್ ಹಾಕೊಂಡ್ಬಂದುಬಿಟ್ರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತಂದರೆ ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಕಿಲೋಮೀಟ್ರ್ ಆಗುತ್ತೆ. ಪೋಲಾರ್ ಡಯಾಮೀಟರ್ ಹೇಗಿದೆ ಅಂದರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಡಯಾಮೀಟರ್ ಎಷ್ಟಿದೆ ಅಂದರೆ ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಇಕ್ವಾಟೋರಿಯಲ್ ಸರ್ಕಂಫರೆನ್ಸಸ್ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಈ ರೀತಿಯಾಗಿ ನಾವು ರೌಂಡ್ ಹಾಕಿ ಬಂದಾಗ ಈ ಇಕ್ವಾಟೋರಿಯಲ್ನಲ್ಲಿ ಮತ್ತು ಈ ರೀತಿಯಾಗಿ ರೌಂಡ್ ಹಾಕಿ ಬಂದಾಗ ನಮ್ಗೆ ಎಷ್ಟು ಸಿಗುತ್ತೆ ಅಂತಂದರೆ ಇಲ್ಲಿ forty thousand seventy six kilometre ಸಿಗುತ್ತೆ. ಪೋಲಾರ್ನಲ್ಲಿ ಸರ್ಕಂಫರೆನ್ಸ್ ಹೆಂಗಿದೆ ಅಂದರೆ ಫಾರ್ಟಿ ತೌಸಂಡ್ ಏಯ್ಟ್ ಕಿಲೋಮೀಟರ್ ಸಿಗುತ್ತೆ. ಹೀಗಾಗಿ ಇಲ್ಲಿ Their difference of twenty forty two kilometers is diameter. ಇಲ್ಲಿ ನಲವತ್ತೆರಡು ಕಿಲೋಮೀಟರ್ಗಳ ಒಂದು ಡಯಾಮೀಟರ್ ಏನಾಗುತ್ತೆ, ಅಂತರ ಇಲ್ಲಿ ಉಳ್ಕೊಳ್ಳುತ್ತೆ. ಈ ಅಂತರವನ್ನು ನಾವು ಏನಂತ ಕರಿತಾ ಇದ್ದೇವೆ? ಇದನ್ನು ಪ್ರೂಫ್ ಆಗಿ ತಗೊಳ್ತಾ ಇದ್ದೇವೆ regarding the geoid shape of the earth. ಇದು ಭೂಮಿ ಏನಾಗಿದೆ, ವೃತ್ತಾಕಾರವಾಗಿದೆ ಅಥವಾ ಗೋಳಾಕಾರವಾಗಿದೆ ಅಂಥೇಳಿ ಹೇಳೋದಕ್ಕೆ ಇದು ನಮಗೆ ಒಂದು ಪ್ರೂಫ್ ಅಂತ ಹೇಳ್ಬೋದು. So dear students, the land bodies of the earth are known as continents. ಭೂಮಿಯ ನೆಲಭಾಗಗಳನ್ನು ಭೂಖಂಡಗಳೆಂದು ಕರೆಯುತ್ತೇವೆ. ಭೂಮಿ ಮೇಲಿರ್ತಕ್ಕಂತಹ ನೆಲಭಾಗವನ್ನು ನಾವೇನು ಕರಿಬೋದು ಅಂದರೆ ಭೂಖಂಡಗಳು ಎಂದು ಕರೆಯಬಹುದಾಗಿದೆ. Total earth are known continents. ಅವುಗಳನ್ನು ನಾವು ಭೂಖಂಡಗಳು ಎಂದು ಕರೆಯುತ್ತೇವೆ. Continents. There are seven ಕ ಕಾಂಟಿನೆಂಟ್ಸ್, ನೇಮ್ಲಿ ಒಟ್ಟು ಏಳು ಕಾಂಟಿನೆಂಟ್ಗಳಿವೆ, ಏಳು ಭೂಭಾಗಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. The which is the biggest one? ಯಾವುದು ಅತಿ ದೊಡ್ಡದು ಅಂತಂದರೆ ಏಷ್ಯಾ, ಅದರ ನಂತರ ಬರ್ತಕ್ಕಂಥದ್ದು ಆಫ್ರಿಕಾ, ಅದರ ನಂತರ ಬಂದಿರತಕ್ಕಂಥದ್ದು ನಾರ್ತ್ ಅಮೇರಿಕಾ, ಆಫ್ಟರ್ ಬರ್ತಕ್ಕಂಥದ್ದು ಸೌತ್ ಅಮೇರಿಕಾ, ಆಮೇಲೆ ಬರ್ತಕ್ಕಂಥದ್ದು Antarctica, Europe, and last one is a very smallest continent in the world, that is Australia. Total seven continents are there in this world and these are called land bodies of the earth. ಭೂಮಿಯಲ್ಲಿರ್ತಕ್ಕಂತಹ ಭೂಭಾಗವ ಆಗಿದೆ ಇದು ಅಂಥೇಳಿ. ಆಮೇಲೆ the continents are land masses of large size. ಇವು ಏನಾಗಿವೆ ಅಂತಂದರೆ ಭೂಮಿಯ ಮೇಲೆ ಇರ್ತಕ್ಕಂತಹ ವಿಸ್ತಾರವಾದ ಭೂಭಾಗಗಳಾಗಿವೆ ಅಂತೇಳಿ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. While Australia is the smallest, Asia is the largest continent in the world, while Australia is the smallest continent in the world. ಜಗತ್ತಿನಲ್ಲಿ ಏಷ್ಯಾ ಅಂತಕ್ಕಂಥದ್ದು, ಏಷ್ಯಾ ಖಂಡ ಅಂತಕ್ಕಂಥದ್ದು ಭಾಳಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ಭೂಭಾಗವನ್ನು ಹೊಂದಿದ್ದು, ಆಸ್ಟ್ರೇಲಿಯಾ ಅಂತಕ್ಕಂಥದ್ದು ಭಾಳಷ್ಟು ಕಡಿಮೆ ಭೂ ಭೂಭಾಗವನ್ನು ಹೊಂದಿ and it is called as a smallest continent in the world. The large the large water bodies on the earth are called oceans. ಅದೇ ರೀತಿ ಯಾವ ರೀತಿಯಾಗಿ ಭೂಮಿ ಭೂಭಾಗವನ್ನು ಅಥವಾ ನೆಲಭಾಗವನ್ನು ಹೊಂದಿದೆ, ಅದೇ ತೆರನಾಗಿ ನೀರಿನ ಒಂದು ಭಾಗವನ್ನು ಅಥವಾ ಜಲರಾಶಿಯನ್ನು ಹೊಂದಿದ್ದು, ಆ ಜಲರಾಶಿಯನ್ನು ನಾವೇನು ಕರೀತಾ ಇದ್ದೇವೆ? ಓಷಿಯನ್ಸ್ ಅಂತಂದರೆ ಸಾಗರಗಳು ಎಂದು ಕರೆಯುತ್ತಾ ಇದ್ದೇವೆ. There are four major oceans. ಈ ಒಂದು ಭೂಮಿಯ ಮೇಲೆ ಒಟ್ಟು ಬಹಳ ಪ್ರಮುಖವಾಗಿರ್ತಕ್ಕಂಥ ನಾಲ್ಕು ಮಹಾಸಾಗರಗಳಿವೆ ಅಂಥೇಳಿ. ಆ ಮಹಾಸಾಗರಗಳು, they are the Pacific Ocean. ಇಲ್ಲಿ ನಾವು ಹೇಳ್ಬೋದು, Pacific Ocean is the very biggest ocean in the on the on the earth. Second one is Atlantic Ocean, third one is Indian Ocean, fourth one is Arctic Ocean. It is the smallest ocean. The Pacific is the largest and deepest ocean. ಇಲ್ಲಿ ಪೆಸಿಫಿಕ್ ಓಷಿಯನ್ ಏನಿದೆ ಅದು ಭಾಳಷ್ಟು ದೊಡ್ಡದಾಗಿರ್ತಕ್ಕಂಥದ್ದು ಮತ್ತು ಆಳವಾಗಿರ್ತಕ್ಕಂಥ ಒಂದು ಓಷಿಯನ್ ಆಗಿದೆ ಅಥವಾ ಸಾಗರವಾಗಿದೆ. While the Arctic is smallest and the shallowest ocean. ಮತ್ತು ಆರ್ಕಟಿಕ್ ಅಂತಕ್ಕಂಥದ್ದು ಅಷ್ಟೊಂದು ಎತ್ತರವಿಲ್ಲದ ಮತ್ತು ಚಿಕ್ಕದಾಗಿರ್ತಕ್ಕಂಥ ಒಂದು ಸಾಗರವಾಗಿದೆ ಅಂಥೇಳಿ ಇಲ್ಲಿ ನಾವು ನೋಡಿದ್ವಿ.
So the land and water bodies are the unevenly distributed between the northern and southern hemisphere. ಭೂಮಿಯ ದಕ್ಷಿಣ ಗೋಳಾರ್ಧದಲ್ಲಿ ಮತ್ತು ಉತ್ತರ ಗೋಳಾರ್ಧದಲ್ಲಿ ಭೂಮಿ ಮತ್ತು ನೀರು ಸಮನಾಗಿ ಹಂಚಿಕೆಯಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಭೂಮಿಗಳಲ್ಲಿ ದಿಕ್ಕನ್ನು ಗುರುತಿಸಿದಾಗ ಇದು ಈಸ್ಟ್ ಆಗಿರುತ್ತೆ. ಈಸ್ಟ್ ಅಂತಂದರೆ ಪೂರ್ವ ದಿಕ್ಕು, ವೆಸ್ಟ್ ಪಶ್ಚಿಮ, ನಾರ್ತ್ ಅಂತಂದರೆ ಉತ್ತರ, ಸೌತ್ ಅಂದರೆ ಇಲ್ಲಿ ದಕ್ಷಿಣ ದಿಕ್ಕು ಅಂತ ಹೇಳ್ಬೋದು. ಇಲ್ಲಿ ನಾವು ಹೇಳ್ತಕ್ಕಂಥದ್ದು, ಈಗ ನಾವು ಅಧ್ಯಯನ ಮಾಡ್ತಕ್ಕಂಥದ್ದು ಏನಿದೆ, ಇದು ನಾರ್ತನ್ ಅಂದರೆ ಇಲ್ಲಿ ಇಲ್ಲಿ ಈ ಒಂದು ಭಾಗದಲ್ಲಿ ಇಲ್ಲಿ ಬಂದಿರತಕ್ಕಂಥ ಏನು ಭೂಮಿಯ ಭಾಗ ಇದೆ ಇಲ್ಲಿ ಮತ್ತು ಈ ಭಾಗದಲ್ಲಿ ನೀರು ಮತ್ತು ನೆಲ ಸಮಾನವಾಗಿ ಹಂಚಿಕೆಯಾಗಿಲ್ಲ. ಅಂದರೆ ಈ ಒಂದು ನಾರ್ತನ್ ಪೋಲ್ನಲ್ಲಿ ಏನಾಗಿದೆ ಅಥವಾ ನಾರ್ತನ್ ಹೆಮಿಸ್ಫಿಯರ್ನಲ್ಲಿ ಏನಾಗಿದೆ ಅಂದರೆ ಭೂಮಿ ಜಾಸ್ತಿಯಾಗಿದ್ದು ನೀರು ಕಡಿಮೆಯಾಗಿದೆ ಅಥವಾ ನೀರಿನ ಒಂದು ಜಲರಾಶಿ ಭಾಳಷ್ಟು ಕಡಿಮೆ ಇದೆ ಅಂತಕ್ಕಂಥದ್ದು. ಇಲ್ಲಿ ಜಲರಾಶಿ ಹೆಚ್ಚಾಗಿದ್ದೇನಾಗಿದೆ, ಭೂಮಿ ಅಂತಕ್ಕಂಥದ್ದು ಭಾಳಷ್ಟು ಕಡಿಮೆ ಇದೆ ಅಂಥೇಳಿ ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿದೆ ಅನ್ನೋದನ್ನು ಮುಂದವರು ಹೇಳ್ತಾ ಇದ್ದಾರೆ, ನೋಡೋಣ. ನಾನು ಇದೀಗ ತೋರಿಸಿದ ಹಾಗೆ the land and water bodies are unevenly distributed between the northern and southern hemisphere. ಅಂದರೆ ಉತ್ತರದ ಉತ್ತರ ಗೋಳಾರ್ಧದಲ್ಲಿ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಸರಿಯಾಗಿ ಹಂಚಿಕೆಯಾಗಿಲ್ಲ. The northern hemisphere ಅಂದರೆ ನಾನು ಇದೀಗ ಇದೀಗ ತೋರಿಸಿದ ಹಾಗೆ ಇಲ್ಲಿ ನಾರ್ತನ್ ಹೆಮಿಸ್ಫಿಯರ್ ಅಂತ ಕರಿತಾ ಇದ್ದೇವೆ. ಈ ಭಾಗವನ್ನು ಈ ಭಾಗವನ್ನು ನಾವೇನಂತ ಕರಿತಾ ಇದ್ದೇವೆ, ನಾರ್ತನ್ ಹೆಮಿಸ್ಫಿಯರ್ ಅಂತ ಹೇಳಿ ಕರಿತಾ ಇದ್ದೇವೆ. ಇದು ನಾರ್ತನ್ ಹೆಮಿಸ್ಫಿಯರ್ ಇದು. ಆಮೇಲೆ ಇದು ಸೌತರ್ನ್ ಹೆಮಿಸ್ಫಿಯರ್. ಇಲ್ಲಿ ಹೆಚ್ಚು ಭೂಮಿ ಇದೆ ಮತ್ತು ಕಡಿಮೆ ನೀರಿನ ಒಂದು ರಾಶಿ ಇದೆ ಅಥವಾ ಜಲರಾಶಿ ಇದೆ. ಇಲ್ಲಿ ಹೆಚ್ಚಿನ ಜಲರಾಶಿ ಇದ್ದು ಕಡಿಮೆ ಭೂಮಿಯನ್ನು ಹೊಂದಿದೆ ಅಂತ ಹೇಳ್ತಾ ಇದ್ದಾರೆ. So dear students, the land water bodies are unevenly distributed between the northern and southern hemisphere. The northern hemisphere sixty percent ಇದೆ ನೋಡಿ ಈ ಕಡೆ. ನಾರ್ತನ್ನಲ್ಲಿ ಎಷ್ಟಿದೆ, ಸಿಕ್ಸ್ಟಿ ಪರ್ಸೆಂಟ್ ಲ್ಯಾಂಡ್ ಇದೆ, ಟ್ವೆಂಟಿ ಫಾರ್ಟಿ ಪರ್ಸೆಂಟ್ ವಾಟರ್ ಇದೆ. Therefore it is called a land hemisphere. ಅದನ್ನು ನಾವು ಎಂತ ಕರಿತಾ ಇದ್ದೇವೆ ಅಂದರೆ ಭೂ ಪ್ರಧಾನ ಗೋಳಾರ್ಧ ಎಂದು ಕರಿತಾ ಇದ್ದೇವೆ. ಆಮೇಲೆ ಈ ಒಂದು ಸೌತರ್ನ್ ಇದಕ್ಕೆ ಬಂದಾಗ ಅಂದರೆ ಸೌತರ್ನ್ ಪೋಲ್ಗೆ ಬಂದಾಗ ಇಲ್ಲಿ ಏನಾಗಿದೆ, ನೀರು ಜಾಸ್ತಿ ಆಗಿದೆ. Eighty one percent of water ಇದೆ. ಏಯ್ಟಿ ಒನ್ ಪರ್ಸೆಂಟ್ ವಾಟರ್ ಇದ್ದು ನೈನ್ಟೀನ್ ಪರ್ಸೆಂಟ್ ಮಾತ್ರ ಅಲ್ಲಿ ಲ್ಯಾಂಡ್ ಇರೋದ್ರಿಂದ ಅದನ್ನು ಏನು ಕರಿತಾ ಇದ್ದೇವೆ, ವಾಟರ್ ಹೆಮಿಸ್ಫಿಯರ್ ಅಥವಾ ಜಲಪ್ರಧಾನ ಗೋಳ ಎಂದು ಅದನ್ನು ನಾವು ಕರಿಬೋದಾಗಿದೆ. So dear students, here next paragraph, the earth is spherical in shape. ಭೂಮಿಯು ಗೋಳಾಕೃತಿಯಲ್ಲಿದೆ ಅಂತ ಹೇಳ್ತಾ ಇದೆ. ಸ್ಪೆರಿಕಲ್ ಅಂತಂದರೆ ಗೋಳಾಕೃತಿಯಲ್ಲಿದೆ. Therefore it is difficult to locate the place. ಇದು ಭಾಳಷ್ಟು ಕಠಿಣ ಆಗುತ್ತೆ, ಭಾಳಷ್ಟು ಸಮಸ್ಯೆ ಆಗುತ್ತೆ ಭೂಮಿಯ ಮೇಲೆ ಯಾವುದಾದ್ರೂ ಒಂದು ಸ್ಥಳವನ್ನು ನಾವು ಲೊಕ್ಯಾಟ್ ಮಾಡಲಿಕ್ಕೆ ಲೊಕ್ಯಾಟ್ ಮಾಡಲಿಕ್ಕೆ ಅಥವಾ ಸ್ಥಾನವನ್ನು ಗುರುತಿಸಲಿಕ್ಕೆ ನಮಗೆ ತುಂಬ ಸಮಸ್ಯೆ ಆಗುತ್ತೆ. The direction and calculate distance. ನಾವು ಇಲ್ಲಿ ದಿಕ್ಕುಗಳನ್ನು ಮತ್ತು ಡಿಸ್ಟೆನ್ಸನ್ನು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ, ದೂರವನ್ನು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ, ಬಿಟ್ವೀನ್ ಪ್ಲೇಸಸ್, ಎರಡು ಸ್ಥಳಗಳ ಮಧ್ಯೆ ಇರ್ತಕ್ಕಂಥ ಒಂದು ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಲಿಕ್ಕೆ ಅಥವಾ ಡಿಸ್ಟೆನ್ಸನ್ನು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ, in order to understand the relation between the difference different places, ಮತ್ತು ಕ್ರಮವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಇರ್ತಕ್ಕಂಥ ಸಂಬಂಧವನ್ನು ನಾವಿಲ್ಲಿ ಸಂಬಂಧಗಳ ಭಿನ್ನತೆಯನ್ನು ನೋಡಲಿಕ್ಕಾಗಿ ನಮಗೆ ತುಂಬ ಸಮಸ್ಯೆ ಆಗುತ್ತೆ ಅಂಥೇಳಿ. Different places on the earth and their exact location, ಮತ್ತು ನಿರ್ದಿಷ್ಟವಾಗಿರ್ತಕ್ಕಂಥ ಸ್ಥಳವನ್ನು ಗುರುತಿಸಲಿಕ್ಕೆ. We have to understand their position, ಮತ್ತು ಅವುಗಳ ಒಂದು ಸ್ಥಳವನ್ನು ನಾವು ಗುರುತಿಸಲಿಕ್ಕೆ, there distance, ಅವುಗಳ ಒಂದು ದೂರವನ್ನು ಗುರುತಿಸಲಿಕ್ಕೆ, ಫ್ರಾಮ್ ಎನಿ ಫಿಕ್ಸ್ಡ್ ಪಾಯಿಂಟ್, ಒಂದು ನಮಗೆ ಫಿಕ್ಸ್ಡ್ ಆಗಿರ್ತಕ್ಕಂಥ ಒಂದು ಪಾಯಿಂಟ್ ಬೇಕಾಗುತ್ತೆ. We have to understand their position. ಇಲ್ಲಿ ನಾವು ಅವುಗಳ ಒಂದು ಪೊಸಿಷನ್ ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಫಿಕ್ಸ್ಡ್ ಲೊಕೇಶನ್, ಗೊತ್ತುಪಡಿಸಿರ್ತಕ್ಕಂಥ ಒಂದು ಸ್ಥಳ ಬೇಕಾಗುತ್ತೆ ಅಂತಕ್ಕಂಥದ್ದು. ಟು their exact direction, ಮತ್ತು ಅವುಗಳ ಒಂದು ಎಕ್ಸಾಕ್ಟಾಗಿ ಇರ್ತಕ್ಕಂಥ, ಸರಿಯಾಗಿರ್ತಕ್ಕಂಥ ಒಂದು ದಿಕ್ಕನ್ನು ಗುರುತಿಸಲಿಕ್ಕೆ. To know the position, distance and direction east and west or north and south. ಇಲ್ಲಿ ನಾವೇನು ಮಾಡ್ಕೊಂಡಿದ್ದೇವೆ ಅಂತಂದರೆ ಕೆಲವೊಂದಿಷ್ಟು ಕಾಲ್ಪನಿಕ ರೇಖೆಗಳನ್ನ ಎಳ್ಕೊಂಡಿದ್ದೇವೆ. ನಾವು ಇಲ್ಲಿ ಸ್ಥಳದ ನಿರ್ದಿಷ್ಟ ಸ್ಥಾನ, ಅಂತರ ಮತ್ತು ದಿಕ್ಕುಗಳನ್ನು ಅರಿತುಕೊಳ್ಳಲು ಕಾಲ್ಪನಿಕ ರೇಖಾಜಾಲವಾದ ವ್ಯವಸ್ಥೆಯನ್ನು ನಾವು ನಕ್ಷೆ ಅಥವಾ ಗೋಳದ ಮೇಲೆ ಇಲ್ಲಿ ಎಳೆಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಈಸ್ಟ್ದಿಂದ ಈಸ್ಟ್ ದಿಕ್ಕಿನಿಂದ, ಅಂದರೆ ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿಗೆ ಎಳೆದಿರ್ತಕ್ಕಂತಹ ಕಾಲ್ಪನಿಕ ರೇಖೆಗಳನ್ನು ನಾವೆಂದು ಕರಿಬಹುದಾಗಿದೆ ಅಂತಂದರೆ ಅವುಗಳನ್ನು ಇಲ್ಲಿ ನಾವು ಲ್ಯಾಟಿಟ್ಯೂಡ್ ಅಂತ ಕರಿಬಹುದಾಗಿದೆ. ಅವುಗಳನ್ನು ನಾವು ಅಕ್ಷಾಂಶಗಳು ಎಂದು ಕರೆಯುತ್ತೇವೆ, ಲ್ಯಾಟಿಟ್ಯೂಡ್ಸ್ ಅಂತ ಕರಿತಾ ಇದ್ದೇವೆ. ಅದೇ ತೆರನಾಗಿ ನಾರ್ತ್ದಿಂದ ಸೌತ್ ಕಡೆಗೆ, ಅಂದರೆ ಉತ್ತರದಿಂದ ದಕ್ಷಿಣ ಕಡೆಗೆ ಎಳೆದಿರ್ತಕ್ಕಂಥವುಗಳನ್ನು ಲಾಂಗಿಟ್ಯೂಡ್ಸ್, ರೇಖಾಂಶಗಳು ಎಂದು ಕರೆಯುತ್ತೇವೆ. East and west or north and south, a network of lines are drawn on the globe. ಇವುಗಳನ್ನು ನಕಾಶೆಯ ಮೇಲೆ ಮಾತ್ರ ಎಳೆಯಲಾಗಿದೆ, ನಿಜವಾಗಲೂ ಭೂಮಿಯ ಮೇಲೆ ಎಳೆಯಲಾಗಿಲ್ಲ. ಇವು ಕಾಲ್ಪನಿಕ ರೇಖೆಗಳು, ಇಮ್ಯಾಜಿನರಿ ಲೈನ್ಸ್ ಅಂತ ಹೇಳ್ಬೋದು. These are known as lines of latitudes and longitudes. The horizontal lines are the lines of the latitudes and the vertical ones are the lines of longitudes. ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ಉತ್ತರ ಮತ್ತು ದಕ್ಷಿಣವಾಗಿ ಎಳೆಯಲಾಗಿದ್ದು ಇವುಗಳು ಕ್ರಮವಾಗಿ ಅಕ್ಷಾಂಶ ಮತ್ತು ರೇಖಾಂಶಗಳು ಅನ್ನುತ್ತಾ ಕರಿಬಹುದು. ಪರಸ್ಪರ ಲಂಬ ಕೋನದಲ್ಲಿ ಛೇದಿಸುವುದರಿಂದ ದೊರೆಯುವ ಛೇದಕ ಬಿಂದುಗಳಿಗೆ ನಾವೇನು ಕರಿತಾ ಇದ್ದೇವೆ? ಭೌಗೋಳಿಕ ನಿರ್ದೇಶಾಂಕಗಳು ಎಂದು ನಾವು ಕರಿತಾ ಇದ್ದೇವೆ. ಇನ್ನು ಇವುಗಳಿಗೆ ಭೌಗೋಳಿಕ ಜಾಲ ವ್ಯವಸ್ಥೆ ಎಂದು ಕರೆಯಲಾಗಿದೆ. ಇನ್ನು ಕೊನೆಗೆ ಹೇಳ್ತಾ ಇದ್ದಾರೆ ಅವರು, the lines in intersect each other at right angles right angles and create a network called a grid or graticule ಅಂತ ಕರಿತಾ ಇದ್ದೇವೆ, ಒಂದು ಜಾಲ ವ್ಯವಸ್ಥೆ ಅಂತ ಕರಿತಾ ಇದ್ದೇವೆ. ಇನ್ನು ಮುಂದಿನ ಒಂದು ಅಂಶವನ್ನು ನೋಡೋಣ.
Friends, ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದಾಗಿದೆ. ಏನನ್ನು ಅಬ್ಸರ್ವ್ ಮಾಡಬಹುದಾಗಿದೆ ಅಂತಂದರೆ, ಈ ಭೂಮಿಯನ್ನು ನಾವೇನು ಮಾಡ್ತಾ ಇದ್ದೀವಿ ಇಲ್ಲಿ ಅಂತಂದರೆ, ಈ ಭೂಮಿಯನ್ನು ನಾವು ಈ ರೀತಿಯಾಗಿ ಗುರುತಿಸ್ಬೋದು. ಇಲ್ಲಿರ್ತಕ್ಕಂಥ ಎಲ್ಲ ಲ್ಯಾಂಡ್ ಮಾಸಸ್ ಏನಿದೆ ಇದಕ್ಕೆ ನಾವು ಭೂಮಿಯ ಮೇಲೆ ಇರ್ತಕ್ಕಂಥ ಭೂಭಾಗ ಎಂದು ಗುರುತಿಸುತ್ತೇವೆ. ಮತ್ತು ಇನ್ನುಳಿದ ಭಾಗವನ್ನು ನಾವು ವಾಟರ್ ಬಾಡೀಸ್, ಇದೆಲ್ಲವೂ ಸಹಿತ ವಾಟರ್ ಬಾಡಿ ಆಗಿದೆ ಅಂಥೇಳಿ ನಿಮಗೆ ಗೊತ್ತಾಗಬೇಕು. ಅಂದರೆ ಒಟ್ಟು ಎಪ್ಪತ್ತರಷ್ಟು ಏನಿದೆ ಇಲ್ಲಿ ನೀರು ಇದೆ, ಒಂದು ಮೂವತ್ತರಷ್ಟು ಏನಿದೆ ಅಂತಂದರೆ ಇಲ್ಲಿ ಭೂಮಿ ಇದೆ ಅಂತಕ್ಕಂಥ ಒಂದು ವಿಚಾರವನ್ನು ನೀವು ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. Okay dear students, here latitudes ಅಂತಂದರೆ ಇಲ್ಲಿ ನಾವೇನು ತಿಳ್ಬೋದು, ಅಕ ಅಕ್ಷಾಂಶ ಅಂತ ಹೇಳಿ ನಾವು ತಿಳ್ಕೊಬೋದು. ಈ ಅಕ್ಷಾಂಶಗಳನ್ನು ನಾವು ಈ ರೀತಿ ನೋಡ್ತೇವೆ. Latitude is an imaginary line which joins all the places which have the same angular distance north and south. ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನೋಡ್ಕೋಬೋದು ನೀವು. ಇಲ್ಲಿ ಅಕ್ಷಾಂಶಗಳು ಯಾವುವು ಅಂತಂದರೆ, ಈ ಅಕ್ಷಾಂಶಗಳನ್ನು ಈ ರೀತಿಯಾಗಿ ಎಳೆಯಲಾಗಿದೆ ನೋಡಿ. ಇವುಗಳಿಗೆ ನಾವು ಅಕ್ಷಾಂಶ ಅಂತ ಹೇಳಿ ಕರಿತಾ ಇದ್ದೇವೆ. ಇವು ಅಕ್ಷಾಂಶಗಳು, ಈ ರೀತಿಯಾಗಿ ಎಳೆದಿರ್ತಕ್ಕಂಥವುಗಳು ಅಕ್ಷಾಂಶಗಳು, ಈ ರೀತಿಯಾಗಿ ಎಳೆದಿರ್ತಕ್ಕಂಥವುಗಳೆಲ್ಲ ರೇಖಾಂಶಗಳು ಅಂತ ಕರಿತಾ ಇದ್ದೇವೆ. Okay, let us see ನಾವು. Latitude is an imaginary line which joins all the places which have the same angular distance north or south of the equator. North and south of the equator. Equator ಅಂತ ಇದೆಯಲ್ಲ, ಇಲ್ಲಿ ನಾವು ಇಕ್ವೇಟರ್ ಅಂತಂದರೆ ಸಮಭಾಜಕ ವೃತ್ತ ಪ್ರದೇಶ ಅಂತ ಕರೀತೇವೆ. ಈ ಸಮಭಾಜಕ ವೃತ್ತ ಪ್ರದೇಶ ಅನ್ನೋದು ಇದು ಇದು ಸಮಭಾಜಕ ವೃತ್ತ ಪ್ರದೇಶ ಅಂತ ಕರೀತಾ ಇದ್ದೇವೆ. ಭೂಮಿಯನ್ನು ಸಮನಾಗಿ ಭಾಗ ಮಾಡ್ತಕ್ಕಂಥ ಒಂದು ರೇಖೆ ಅದು, ಅದಕ್ಕೆ ಸಮಭಾಜಕ ವೃತ್ತ ಪ್ರದೇಶ ಅಂತ ಕರೀತಾ ಇದ್ದೇವೆ. ಅದರ ಒಂದು ಉತ್ತರಕ್ಕೂ ಮತ್ತು ದಕ್ಷಿಣಕ್ಕೂ ಇರತಕ್ಕಂತಹ ಒಂದು ರೇಖೆಗಳನ್ನು ನಾವು ಅಕ್ಷಾಂಶಗಳೆಂದು ಕರೆಯುತ್ತೇವೆ. Here it is measured in the degrees. ಇಲ್ಲಿ ನಾವು ಅವನ್ನ ಡಿಗ್ರಿಗಳಲ್ಲಿ ಅಳತೆ ಮಾಡ್ತೇವೆ. The equator is zero degree. ಅಂದರೆ ಇಕ್ವೇಟರ್ ಅಂತ ಇದೆಯಲ್ಲ ಇಲ್ಲಿ, ಇಲ್ಲಿ ಜೀರೋ ಡಿಗ್ರಿ ಅಂತ ತೋರಿಸಿದ್ದಾರೆ ನೋಡಿ, ಇಲ್ಲಿದೆ ನೋಡಿ ಜೀರೋ ಡಿಗ್ರಿ ಅಂತ ಇಲ್ಲಿ ತೋರಿಸಲಾಗಿದೆ ಅಲ್ಲ. ಇದು ಇಕ್ವೇಟರ್ ಅಲ್ಲಿಂದ ಆರಂಭ ಆಗುತ್ತೆ ಭಾಗ ಆಗಲಿಕ್ಕೆ ಅಂಥೇಳಿ. ತದನಂತರದಲ್ಲಿ ಹೇಳ್ತಾ ಇದ್ದಾರೆ ಅವರು ಇಕ್ವೇಟರ್. ಆಮೇಲೆ equator is the longest line of the latitude known as the Great Circle. It is equal to the circumference of the earth. Other lines of latitudes are latitudes are ಇಲ್ಲಿ ಹೇಳ್ತಾ ಇದ್ದಾರೆ ಅವರು. ಏನಂತ ಹೇಳಿದರೆ ಲ್ಯಾಟಿಟ್ಯೂಡ್ಸ್ ಅದಾವಲ್ಲ ಅದು it is equal to the circumference of the earth. ಅದು ಭೂಮಿಯ ಒಂದು ಇದಕ್ಕೆ ಸಮನಾಗಿರುತ್ತೆ ಅಂತೇಳಿ, ಗೋಳದ ಪೂರ್ವ ಏನು ಸಮನಾಗಿರುತ್ತೆ ಅಂತಕ್ಕಂಥದ್ದು, ಸಮಾಂತರವಾಗಿರುತ್ತೆ ಗೋಳದ ಮೇಲ್ಮೈಗೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ it is equal to the circumference of the earth once other line of the latitudes are the shorter length.
The length of the length of lines of the latitude decreases with the distance from the equator. ಅವು ಕಡಿಮೆ ಆಗ್ತಾ ಆಗ್ತಾ ಹೋಗ್ತವೆ ಅಂತೇಳಿ. ಯಾಕಂದರೆ ಈಗ ಹೀಗೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಡಿಸ್ಟೆನ್ಸ್ ಏನಾಗುತ್ತೆ, ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಯಾವುದ್ರದ್ದು? ಅಕ್ಷಾಂಶಗಳದ್ದು ಅಂತ ಹೇಳ್ತಾ ಇದ್ದಾರೆ. ಡಿಸ್ಟೆನ್ಸ್ ದೂರ ಮಾತ್ರ ಕಡಿಮೆ ಆಗ್ತಾ ಹೋಗುತ್ತೆ. Therefore lines latitude are called ಇಲ್ಲಿ ಪ್ಯಾರಲಲ್ಸ್ ಆಫ್ ಲ್ಯಾಟಿಟ್ಯೂಡ್ ಅಂತ ಕರಿತೇವೆ. There are ninety percent of latitudes on each side of the equator, ninety percent of north. ಇಲ್ಲಿ ನೈಂಟಿ, ಇಲ್ಲಿಂದ ಈ ಕಡೆ ನೈಂಟಿ ಪರ್ಸೆಂಟ್ ಇರುತ್ತೆ, ಈ ಕಡೆಯಿಂದ ನೈಂಟಿ ಪರ್ಸೆಂಟ್ ಇರುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. And <clears throat> north and south are points including equator. Totally there are one eighty one latitudes including the equator on the globe. ಈ ಒಂದು ಗ್ಲೋಬ್ ಮೇಲೆ ಗುರುತಿಸಿರ್ತಕ್ಕಂಥ ಇಕ್ವೇಟರ್ ಲೈನ್ ಏನಿದೆಯಲ್ಲ, ಇದನ್ನು ಹಿಡ್ಕೊಂಡ್ಬಿಟ್ಟು ಒಟ್ಟು ಒಂದೂರ ಎಂಬತ್ತೊಂದು ಇವೆ ಅಂತ ಹೇಳ್ತಾ ಇದ್ದಾರೆ ಅಕ್ಷಾಂಶಗಳು. ನಿಜವಾಗ್ಲೂ ಇರ್ತಕ್ಕಂಥ ಒಂದೂರ ಎಂಬತ್ತು ಮಾತ್ರ, ಅದರಲ್ಲಿ ಇಕ್ವೇಟರ್ ಲೈನನ್ನು ಸೇರ್ಕೊಂಡ್ಬಿಟ್ರೆ ಏನಾಗುತ್ತೆ, ಒಂದೂರ ಎಂಬತ್ತೊಂದು ಆಗುತ್ತೆ ಅಂತಕ್ಕಂಥದ್ದು. Including the equator and globe, the ground distance between the degrees of latitude is one hundred ten point four kilometers. ಪ್ರತಿಯೊಂದು ಅಕ್ಷಾಂಶದ ಮಧ್ಯ ಎಷ್ಟು ಡಿಸ್ಟೆನ್ಸ್ ಇದೆ, ದೂರ ಇದೆ ಅಂದರೆ ಒಂದೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಅಂತರವಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನ ಕ್ಲಾಸ್ನಲ್ಲಿ ನಾವು ಲಾಂಗಿಟ್ಯೂಡ್ಸ್ಗಳ ಬಗ್ಗೆ ನೋಡೋಣ ಅಥವಾ ರೇಖಾಂಶಗಳ ಬಗ್ಗೆ ನೋಡೋಣ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.